ಹಲ್ಲು ಮತ್ತು ಒಸಡುಗಳ ಸೂಕ್ಷ್ಮತೆ ಅಂದ್ರೆ ಇವಾಗ ನಾವು ಬಿಸಿ ತಣ್ಣಗಿರುವುದು ಅಥವಾ ಏನಾದ್ರೂ ಸ್ವಲ್ಪ ಗಟ್ಟಿ ಇರೋದು ಕಚ್ಚಿದಾಗ, ಸಡನ್ ಪೇನ್, ಸಡನ್ ಆಗಿ ನೋವು ಬರೋದು, ಜುಮ್ ಅಂತ ಅನ್ನೋದನ್ನ ನಾವು ಹಲ್ಲಿನ ಸೂಕ್ಷ್ಮತೆ ಅಂತ ಕರಿತೀವಿ. ಸಿಂಪ್ಟಮ್ಸ್ ಅಂದ್ರೆ ಈಗ ಸೆನ್ಸಿಟಿವಿಟಿ ಇದು ತುಂಬಾ ತುಂಬಾ ತಣ್ಣಗಿರ್ಬೋದು ಅಥವಾ ಮೈಲ್ಡ್ ಕೋಲ್ಡ್ ಅಂದ್ರೆ ಸ್ವಲ್ಪ ತಣ್ಣಗಿರೋ ಊಟ ತಗೊಂಡಿದ ತಕ್ಷಣ ಹಲ್ ಜುಮ್ ಅನ್ನೋದು. ಸ್ಪೆಷಲಿ ಮಕ್ಳಲ್ಲಿ ಏನಾಗುತ್ತೆ, ಅವ್ರ ಹಲ್ ಮುರಿದಿರೋದು ಆತರ ಎಲ್ಲ ಇದ್ದಾಗ ಊಟ ಹಗ್ದಾಗ ನೋವು ಬರೋದು, ಮೈಲ್ಡ್ ಪೇನ್ ಬರೋದು. ಸಿವಿಯರ್ ಸೆನ್ಸಿಟಿವಿಟಿ ಅಂದ್ರೆ ಏನು ಕೋಲ್ಡ್ ತಗೊಳಕ್ ಆಗ್ತಾ ಇಲ್ಲ, ಏನು ಬಿಸಿ ತಗೊಳಕ್ ಆಗ್ತಾ ಇಲ್ಲ, ಹಲ್ ಜುಮ್ ಅನ್ನೋದು, ಇದು ಮೇನ್ ಸಿಂಪ್ಟಮ್ಸ್. ಹಲ್ ಸೆನ್ಸಿಟಿವಿಟಿನಲ್ಲಿ ಜುಮ್ ಅನ್ನೋದೇ ಮೇನ್ ಸಿಂಪ್ಟಮ್. ಹಲ್ಲಿನ ಕಾಂಪ್ಲಿಕೇಶನ್ಸ್ ಅಂದ್ರೆ ಸ್ವಲ್ಪ ಸೆನ್ಸಿಟಿವಿಟಿ ಇದ್ದಾಗ ಅದನ್ನ ತೋರ್ಸ್ಕೊಂಡ್ರೆ, ಅಂದ್ರೆ ಮೊದಲನೇ ಹಂತದಲ್ಲೇ, ಎಲ್ಲಾ ಕಾಯಿಲೆಗಳು ಹಾಗೇನೆ ಮೊದಲನೇ ಹಂತದಲ್ಲೇ ತೋರ್ಸ್ಕೊಂಡ್ರೆ ಬೆಟರ್. ತುಂಬಾ ಜಾಸ್ತಿ ಆದಾಗ ಏನಾಗುತ್ತೆ, ಏನಾದ್ರೂ ಕಚ್ಚಿದಾಗ್ಲೂ ನೋವು ಬರುತ್ತೆ. ಕಚ್ಚಿದಾಗ್ಲೂ ನೋವು ಬಂದಾಗ ಏನಾಗುತ್ತೆ, ಹಲ್ಲು ಇನ್ಫೆಕ್ಟ್ ಆಗಿಲ್ಲ ಅಂದ್ರೂ ಕೂಡ ಒಮ್ಮೊಮ್ಮೆ ಕ್ಯಾಪ್ ಹಾಕೋದು ಅಥವಾ ಒಮ್ಮೊಮ್ಮೆ ರೂಟ್ ಕ್ಯಾನಲ್ ಮಾಡುವ ಪರಿಸ್ಥಿತಿ ಬರುತ್ತೆ. ಅದು ಕೇವಲ ಕೇವಲ ಸೆನ್ಸಿಟಿವಿಟಿಯಿಂದ, ತುಂಬಾ ಸಿವಿಯರ್ ಸೆನ್ಸಿಟಿವಿಟಿ ಅಥವಾ ತುಂಬಾ ಸೂಕ್ಷ್ಮತೆ, ಹಲ್ಲಿನ ಸೂಕ್ಷ್ಮತೆ ಅಂತ ಏನ್ ಕರಿತೀವಿ ಅಂತದ್ರಲ್ಲಿ ಟ್ರೀಟ್ಮೆಂಟ್ ಇನ್ಫೆಕ್ಷನ್ಗೆ ಇವಾಗ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಆಗ್ಲಿ, ಕ್ಯಾಪ್ ಆಗ್ಲಿ, ನಾವ್ ಯಾವ್ದಕ್ ಮಾಡ್ತೀವಿ ಅದು ಕೂಡ ಮಾಡ್ಬೇಕಾಗಿ ಬರುತ್ತದೆ. ಸೆನ್ಸಿಟಿವಿಟಿ ಮೊದಲು ನಾವು ಯಾಕಾಗಿದೆ ಅಂತ ನೋಡ್ಕೋಬೇಕು. ಸೆನ್ಸಿಟಿವಿಟಿಗಳ ಕಾರಣ ಇವಾಗ ಹಲ್ಲಿನಿಂದ ಆಗಿದ್ಯಾ, ಹಲ್ಲಿನಲ್ಲಿ ಹುಳ ಇದೆಯಾ, ಡೆಂಟಿನ್ ಯಾವುದೇ ಕಾರಣದಿಂದ ನಮ್ಮ ಡೆಂಟಿನ್ ಎಕ್ಸ್ಪೋಸ್ ಆಗೋದನ್ನ ನಾವು ಸೆನ್ಸಿಟಿವಿಟಿ ಶುರು ಆಗುತ್ತೆ, ಅದನ್ನ ಸೆನ್ಸಿಟಿವಿಟಿ ಅಂತ ಕರಿತೀವಿ. ಸೊ ಹಲ್ಲಿನಲ್ಲಿ ಡೆಂಟಿನ್ ಯಾಕೆ ಎಕ್ಸ್ಪೋಸ್ ಆಗಿದೆ ಅಂತ ನೋಡ್ಕೋಬೇಕು. ಹಲ್ಲು ಹುಳ ಆಗಿದ್ಯಾ, ಗಮ್ಸ್ ಒಸಡಂತ ಏನ್ ಕರಿತೀವಿ ಅದು ರಿಸೀಡ್ ಆಗಿದ್ಯಾ, ಕೆಳಗಡೆ ಬಂದಿದ್ಯಾ, ಏನಾದ್ರೂ ಗಮ್ ಪ್ರಾಬ್ಲಮ್ಸ್ ಇದ್ಯಾ, ಹಳೆ ಫಿಲ್ಲಿಂಗ್ಸ್ ಏನಾದ್ರೂ ಮಾಡ್ಸಿದ್ರೆ ಅದು ಮುರಿದು ಬಂದಿದ್ಯಾ. ಸೊ ಫಸ್ಟ್ ನಾವು ಏನಕ್ಕೆ ಸೆನ್ಸಿಟಿವಿಟಿ ಆಗಿದೆ ಅಂತ ನೋಡ್ಕೋಬೇಕು. ಕೆಲವೊಬ್ರು ಹಲ್ಲ ಪುನಃ ಪುನಃ ಬ್ಲೀಚ್ ಮಾಡ್ಸಿರ್ತಾರೆ, ಕೆಲವೊಬ್ರು ಹಲ್ಲಿನಲ್ಲಿ ಆರ್ನಮೆಂಟ್ಸ್, ಜ್ಯುವೆಲ್ರೀಸ್ ಅಂತ ಏನ್ ಬರುತ್ತೆ ಅದ್ ಹಾಕ್ಸಿರ್ತಾರೆ. ಸೊ ಯಾವ ಕಾರಣದಿಂದ ಬರ್ತಿದೆ ನೋಡಿ ಅದರದ ಪ್ರಕಾರ ಟ್ರೀಟ್ಮೆಂಟ್. ಉದಾಹರಣೆಗೆ ಹಲ್ಲಿನಲ್ಲಿ ಮುರಿದ ಫಿಲ್ಲಿಂಗ್ಗಳು ಅಂದ್ರೆ ಫ್ರಾಕ್ಚರ್ ಆಗಿರೋ ಫಿಲ್ಲಿಂಗ್ ಬಂದ್ಬಿಟ್ಟಿದ್ರೆ, ಹಲ್ ಮುರಿದಿದ್ರೆ ಇದನ್ನೆಲ್ಲ ರೆಸ್ಟೋರ್ ಮಾಡೋದ್ರಿಂದ, ಗಮ್ ಪ್ರಾಬ್ಲಮ್ಸ್ ಇಲ್ಲದೆ ಅಂದ್ರೆ ಒಸಡಿನ ತೊಂದರೆ ಇದ್ದಾಗ ಗಮ್ಸ್ ರಿಸೀಡ್ ಆಗಿದ್ರೆ ಇದನ್ನ ಅಟೆಂಡ್ ಮಾಡೋದು, ರೆಗ್ಯುಲರ್ ಕ್ಲೀನಿಂಗ್ ಮಾಡಿಸಿ ಗಮ್ ಹೆಲ್ತ್ ನ ಮೇಂಟೈನ್ ಮಾಡೋದು, ಒಸಡಿನ ಆರೋಗ್ಯ ಕಾಪಾಡೋದು, ಇದು ಮೊದಲನೇದು. ಎರಡನೇದು ಬಂದು ಡಿಸೆನ್ಸಿಟೈಸಿಂಗ್ ಟೂತ್ ಪೇಸ್ಟ್ ಅಂದ್ರೆ ಇವಾಗ ಕೆಲವೊಮ್ಮೆ ಹಲ್ಲನ್ನ ಓವರ್ ಆಗಿ ಕ್ಲೀನ್ ಮಾಡಕ್ಕೆ ಹೋಗಿರ್ತಾರೆ, ಹಲ್ಲನ್ನ ತುಂಬಾ ಹಾರ್ಡ್ ಬ್ರಷ್ ಇಂದ ಬ್ರಷ್ ಮಾಡ್ಬಿಟ್ಟಿರ್ತಾರೆ, ಹಲ್ಲಿನ ಮೇಲಿನ ಇನಾಮಲ್ ವೋರ್ನ್ ಔಟ್ ಆಗ್ಬಿಟ್ಟಿರುತ್ತೆ, ಅಂದ್ರೆ ಅದು ಹೊರಟೋಗಿರುತ್ತೆ. ಸೊ ಅದೇನಾದ್ರೂ ಎಕ್ಸ್ಪೋಸ್ ಆಗಿದ್ಯಾ, ಅದರಿಂದ ಏನಾದ್ರೂ ತೊಂದ್ರೆ ಆಗ್ತಿದ್ಯಾ ಅಂದ ಟೈಮ್ ನಲ್ಲಿ ನಾವು ಡಿಸೆನ್ಸಿಟೈಸಿಂಗ್ ಟೂತ್ ಪೇಸ್ಟ್ ಅಥವಾ ಫ್ಲೂರೈಡ್ ಥೆರಪಿ, ಆಮೇಲೆ ಡಿಸೆನ್ಸಿಟೈಸಿಂಗ್ ಮೌತ್ ವಾಶಸ್ ಇದೆಲ್ಲ ಯೂಸ್ ಮಾಡೋದ್ರಿಂದ ಕೂಡ ಡೆಂಟಲ್ ಸೆನ್ಸಿಟಿವಿಟಿ ಕಡಿಮೆ ಆಗುತ್ತೆ. ಬೇಸಿಕಲಿ ಕಾರಣ ಯಾವ್ದ್ರಿಂದ ನಮ್ಗೆ ಡೆಂಟಲ್ ಸೆನ್ಸಿಟಿವಿಟಿ ಆಗ್ತಾ ಇದೆ ಅದನ್ನ ನೋಡಿ ನಾವು ಅಡ್ರೆಸ್ ಮಾಡ್ಬೇಕು. ಕೆಲವೊಬ್ಬರಿಗೆ ಕ್ಲೆನ್ಸಿಂಗ್ ಅಥವಾ ಬ್ರಕ್ಸಿಸಮ್ ಅಂತ ಏನ್ ಹೇಳ್ತೀವಿ ಅದಿರುತ್ತೆ, ಅಂದ್ರೆ ಹಲ್ಲನ್ನ ತುಂಬಾ ಕ್ಲೆನ್ಸ್ ಮಾಡ್ತಾ ಇರ್ತಾರೆ, ಅಂದ್ರೆ ಅದನ್ನ ಸೌದೋಗಿರುತ್ತೆ ಹಲ್ಲು. ಸೊ ಆ ಟೈಮ್ ನಲ್ಲಿ ಮೌತ್ ಗಾರ್ಡ್ ಧರಿಸೋದ್ರಿಂದ, ಡಿಸೆನ್ಸಿಟೈಸಿಂಗ್ ಟೂತ್ ಪೇಸ್ಟ್ ಯೂಸ್ ಮಾಡೋದ್ರಿಂದ ಸೆನ್ಸಿಟಿವಿಟಿ ಒಂದು ಮಟ್ಟದಲ್ಲಿ ಡೆಫಿನೆಟ್ಲಿ ಕಡಿಮೆ ಆಗುತ್ತೆ.